ಇಂದು ಶಹಾಪುರ ನಗರದ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಸಂವಿಧಾನ ತಿರುಚುವಿಕೆಯ ಪ್ರಚೋದನಕಾರಿ ಹೇಳಿಕೆಯನ್ನು ನೀಡಿದ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಖಂಡಿಸಿ ಜಿಲ್ಲಾ bjp ಅಧ್ಯಕ್ಷರಾದ ಶ್ರೀ ಬಸವರಾಜಪ್ಪ ಗೌಡ ವಿಭೂತಿಹಳ್ಳಿ ಹಾಗೂ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಶ್ರೀ ಆಮೀನರೆಡ್ಡಿ ಯಾಳಗಿ ಅವರ ನೇತೃತ್ವದಲ್ಲಿ bjp ತಾಲೂಕು ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿ ಡಿಕೆ ಶಿವಕುಮಾರ್ ಅವರ ಭಾವಚಿತ್ರವನ್ನು ದಹಿಸಿ ಖಂಡಿಸಲಾಯಿತು.
ಡಿ ಕೆ ಶಿವಕುಮಾರ್ ಅವರ ಒಂದು ಹೇಳಿಕೆ, ತಾವು ಯಾವುದೇ ಒಂದು ಸಂದರ್ಭದಲ್ಲಿ ಸಂವಿಧಾನವನ್ನ ಕಾಪಾಡ್ತೀವಿ, ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ ಇರುವಂತ ಕಾಂಗ್ರೆಸ್ನ ನಾಯಕರಂತ ಡಿ ಕೆ ಶಿವಕುಮಾರ್ ಅವರು ಇವತ್ತು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೀವಿ ಅಂತ ಸಂದರ್ಭ ಬಂದಾಗ ಇವತ್ತು ನಾವು ಬದಲಾವಣೆ ಮಾಡ್ತೀವಿ ಅನ್ನೋ ಮಾತನ್ನ ಕಳೆದ 2 ದಿನಗಳ ಹಿಂದೆ ಹೇಳಿದರು. ಯಾಕಂದ್ರೆ ಇವತ್ತು ಪ್ರತಿಯೊಂದು ವಿಷಯದಲ್ಲಿ ನಿರಂತರವಾಗಿ 50-60 ವರ್ಷಗಳಲ್ಲಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿದಂತರು ಅವರೇ, ಇವತ್ತು ಸಂವಿಧಾನವ ವಿರೋಧಿ ಹೇಳಿಕೆ ಕೊಡುವಂತವರು ಸಹಿತ ಕಾಂಗ್ರೆಸ್ನವರೇ. ಅದು ಬಿಟ್ಟು ಇವತ್ತು ಮಾತಿಗೊಮ್ಮೆ ಇವತ್ತು ನಮ್ಮ ಪಕ್ಷದವರ ಮೇಲೆ ಗೂಬೆ ಕೂರ್ಸಂತ ಕೆಲಸ ಮಾಡ್ತಾರೆ. ಇವತ್ತು ರಾಜ್ಯದಲ್ಲಿ ಸದನದಲ್ಲಿ ನಡೆದಂತ ಇವತ್ತು ರಾಜಣ್ಣ ಅವರ ಸ್ವತಃ ಅವರೇ ಹೇಳ್ತಾರೆ, ಇವತ್ತು ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ. ಆ ವಿಷಯದಲ್ಲಿ ಇವತ್ತು ನಮ್ಮ ಎಲ್ಲ ಶಾಸಕರು, ವಿರೋಧ ಪಕ್ಷ ನಾಯಕರು ಒಕ್ಕೂಟದ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಇವತ್ತು 18 ಮಂದಿ ಶಾಸಕರನ್ನ ಅಮಾನತು ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ತಾವು ಮಾಡ್ತಾ ಇರುವಂತ ಯಾವುದೇ ರೀತಿಯ ದುರಾಡಳಿತವನ್ನ ಮರೆಮಾಚಲಿಕ್ಕೆ ಇವತ್ತು 18 ಶಾಸಕರು ಸಸ್ಪೆಂಡ್ ಮಾಡುವಂತ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಸತತ 2 ವರ್ಷಗಳ ಅಧಿಕಾರದಲ್ಲಿ ಯಾವುದೇ ಕಾಮಗಾರಿಗಳಿಲ್ಲ. ಇವತ್ತು ಸುಳ್ಳು ಗ್ಯಾರಂಟಿಗಳ ಮುಖಾಂತರ ಇವತ್ತು ಇಡೀ ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡುವಂತ ಕೆಲಸ ಮಾಡ್ಯಾರ. ಇವತ್ತು ಜನರಿಗೆ ಇವತ್ತು ಸರ್ಕಾರ ಯಾವಾಗ ಹೋಗಿತ್ತಪ್ಪ ಅನ್ನೋಂಥದ್ದನ್ನ ಕಾಯುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಇವತ್ತು ನಾವತ್ತೇನು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಅವ್ರಿಗೆ ಧಿಕ್ಕಾರವನ್ನು ಕೂಗುವಂತ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಅವರು ಕ್ಷಮೆ ಕೇಳಬೇಕು, ಅವ್ರ ಹೇಳಿಕೆಯನ್ನು ವಾಪಸ್ ಕೊಡಬೇಕು. ಇವತ್ತು ಸಿದ್ದರಾಮಯ್ಯನವರು ಈ ಕೂಡಲೇ ಡಿ ಕೆ ಶಿವಕುಮಾರನ್ನ ರಾಜೀನಾಮೆಯನ್ನ ತೆಗೆದುಕೋಬೇಕಂತ ಹೇಳಿ ಮೂಲಕ ತಮ್ಮೆಲ್ಲರ ಮೂಲಕ ಆಗ್ರಹವನ್ನ ಮಾಡ್ಲಿಕ್ಕೆ ಬಯಸ್ತೀನಿ.
ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಚಂದ್ರಶೇಖರ ಯಾಳಗಿ, ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ತಿರುಪತಿ ಹತ್ತಿಕಾಟಿ, ಜಿಲ್ಲಾ ಉಪಾಧ್ಯಕ್ಷರಾದ ಅಡಿವೆಪ್ಪ ಜಾಕ, ದೇವೇಂದ್ರಪ್ಪ ಕೋನೇರ, ದೇವರಾಜ ನಾಯ್ಕ ಹೊಸಕೇರ, ಓಂ ಪ್ರಕಾಶ್ ಕಟ್ಟಿಮನಿ ಬಿಗುಡಿ ಹಾಗೂ ಇತರ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವರದಿ: ನಿರ್ಮಲ ಗೋಗಿ, ಯಾದಗಿರಿ.
Mendu News Network, ಸತ್ಯದ ಕನ್ನಡಿ.